ಕಲಬುರಗಿ ಮಹಾನಗರ ಪಾಲಿಕೆಯ ನೂತನ ಮೇಯರ್ ಆಗಿ ವರ್ಷ ಜಾನೆ, ಉಪಮೇಯರ್ ಆಗಿ ತೃಪ್ತಿ ಲಾಖೆ ಆಯ್ಕೆಯಾಗಿದ್ದಾರೆ. ಈ ಆಯ್ಕೆಗೆ ಸಹಕರಿಸಿದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ವರ್ಷಾ ಜಾನೆ ತಿಳಿಸಿದರು. ಕಲಬುರಗಿ ನಗರವನ್ನ ಸ್ಮಾರ್ಟ್ ಹಾಗೂ ಗ್ರೀನ್ ಸಿಟಿಯಾಗಿ ಅಭಿವೃದ್ಧಿಪಡಿಸಲು ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ರೂಪುರೇಷೆ ಸಿದ್ಧಪಡಿಸುವುದಾಗಿ ಅವರು ಭರವಸೆ ನೀಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. 23ನೇ ಅವಧಿಯ ಮೇಯರಾದ ನಾನು ವರ್ಷಾ ರಾಜೀವ್ ಜಾನೆ. ನಮ್ಮ ಎಐಸಿಸಿ ಅಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ದಾರಿ ಅವರು ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಅಲ್ಲಮಪ್ರಭು ಪಾಟೀಲ್ ಅವರು, ಹಾಗೆ ಕನೀಜ್ ಫಾತಿಮಾ ಮೇಡಮ್ ಅವರು, ಶರಣ್ ಪ್ರಕಾಶ್ ಪಾಟೀಲ್ ಅವರು, ಅಜಯ್ ಸಿಂಗ್ ಅವರು, ಆಮೇಲೆ ನಮ್ಮದು ಎಲ್ಲ MLC ಅವರು, ಅವ್ರದ್ದು ಎಲ್ಲರದ್ದು ಆಶೀರ್ವಾದದಿಂದ ಇವತ್ತು ನಾನು ಇಲ್ಲಿ ಮೇಯರ್ ಸ್ಥಾನ ಕುಂತಿದ್ದೇನೆ. ಸೊ ಹಾಗಾಗಿ ಅವರು ಎಲ್ಲರಿಗೂ ತುಂಬ ಹೃದಯದಿಂದ ಧನ್ಯವಾದ. ಹಾಗೆ ಆಮೇಲೆ ಮತ್ತು ನಮ್ಮದು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಸಾಹೇಬರ ಆಸೆ ಏನಿದೆ ಅಲ್ಲ, ನಮ್ಮ ಗುಲ್ಬರ್ಗಕ್ಕೆ ಹೆಂಗೆ ಡೆವಲಪ್ಮೆಂಟ್ ಮಾಡಬೇಕು, ಗ್ರೀನ್ ಸಿಟಿ ಆಗಿ ಮಾಡಬೇಕು. ಸೊ ನಾನು ಅವ್ರ ದಾರಿ ಮೇಲೆ ನಡೀತೀನಿ ಅಂತ ಹೇಳಿ ನಿಮ್ಗೆಲ್ಲರ ಮೂಲಕ ನಾನೊಂದು ಪ್ರಾಮಿಸ್ ಮಾಡ್ತೀನಿ. ಸೊ ಮುಂದುಳಿದ ಎಲ್ಲ ನಮ್ಮದು ಡೆವಲಪ್ಮೆಂಟ್ಸ್ ಬಗ್ಗೆ ನಿಮ್ಗೆ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ದಿನದಲ್ಲಿ ಭೇಟಿ ಕೊಡ್ತೀನಿ. Thank you so much. ಆಮೇಲೆ ಎಲ್ಲ ಲಾಸ್ಟ್ ಟೈಮ್ ಎಲ್ಲರಿಗಿಂತ ಹೆಚ್ಚಿಗೆ ಅಂತಂದರೆ ನಮ್ಮ ಮನೆಯವ್ರು, ಆಲ್ ಕಾರ್ಪೊರೇಟ್ಸಿಗೂ thank you. ಹಾಗೆ ಇದು ನಾ ಇದು ಏನು ಚೇರ್ ಮೇಲೆ ಇದ್ದೀನಿ ಅಂದರೆ ನನ್ನ ಹಸ್ಬೆಂಡ್ ಅಂದರೆ ರಾಜೀವ್ ಜಾನೆ ಅವ್ರದ್ದು ದುಡಿಮೆ, ಅದಕ್ಕೋಸ್ಕರ ನಾನು ಇಲ್ಲಿದ್ದೀನಿ. So very thank to my husband. Thank you so much.